ಬಿಜೆಪಿಯನ್ನ ಇನ್ನಷ್ಟು ಸದೃಢವಾಗಿ ಗೆಲ್ಲಿಸುವಂತ ಶಕ್ತಿ ಆ ಭಗವಂತ ಅವ್ರಿಗೆ ಕೊಡ್ಲಿ. ಅವರ ನೇತೃತ್ವದಲ್ಲಿ ಮುಂದೆ ಬರುವಂತ ನಮಗೆ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಬಹುಮತ, ನಾವು ಗೆದ್ದೇ ಗೆಲ್ತೀವಿ, ಆದರೆ ಹೆಚ್ಚು ಬಹುಮತ ಬರೋ ರೀತಿ ಅವರ ಕಾರ್ಯವೈಖರಿ ನಡೀಲಿ ಅನ್ನೋ ಒಂದು ಶುಭ ಹಾರೈಕೆಯನ್ನ ನಾನು ಮಾಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಕಳೆದ 8 ತಿಂಗಳಲ್ಲಿ, ಕಾಂಗ್ರೆಸ್ ಸರ್ಕಾರ ಬಂದ 8 ತಿಂಗಳಲ್ಲಿ ಬೆಂಗಳೂರಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯನೂ ಕೂಡ ಆಗಿಲ್ಲ. ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಪ್ರಾರಂಭ ಆಗಿಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಏನ್ ಹಣ ಕೊಟ್ಟಿದ್ರಿ, ಹಣವನ್ನೆಲ್ಲ ವಾಪಸ್ ತಗೊಂತಾ ಇದ್ದಾರೆ. ಹಳ್ಳ ಬಿದ್ದಿರುವಂತ ರಸ್ತೆಗಳಿಗೆ ಅಭಿವೃದ್ಧಿ ಆಗಕ್ಕೆ ಅವಕಾಶನೇ ಆಗ್ತಾ ಇಲ್ಲ. ಒಂದು ಫ್ಲೈಓವರ್ ಆಗಿಲ್ಲ. ಹಿಂದೆ ಎಲ್ಲ ಕಾರ್ಪೊರೇಷನ್ ಇಂದ ಟೈಲರಿಂಗ್ ಮಿಷಿನ್ ಕೊಡ್ತಾ ಇದ್ರು, ಇಸ್ತ್ರಿ ಪೆಟ್ಟಿಗೆ ಕೊಡ್ತಾ ಇದ್ರು, ಲ್ಯಾಪ್ಟಾಪ್ ಕೊಡ್ತಾ ಇದ್ರು ಬಡವರಿಗೆ. ಎಲ್ಲೂ ಇಲ್ಲ, ಒಂದೂ ಇಲ್ಲ, ಎಲ್ಲ ಸ್ಟಾಪ್.
ಸನ್ಮಾನ್ಯ ಶ್ರೀ ramamurthy ಅವರು ಒಂದು ಹೊಸ ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿದ್ದಾರೆ. ಜಿಲ್ಲೆಯ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ಸ್ವೀಕಾರ ಮಾಡತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಅಧ್ಯಕ್ಷರಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಇರಲೇಬೇಕು ಅಂತ ಹೇಳಿ ಅವರು ಅಪೇಕ್ಷೆ ಪಟ್ಟಂತ ಸಂದರ್ಭದಲ್ಲಿ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ತುಂಬಾ ಸಂತೋಷ ಆಯಿತು. ಜಯನಗರಕ್ಕೆ ಬಂದಂತ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ತಾಯಂದಿರು, ಯುವಕ ಮಿತ್ರರು, ಹಿರಿಯರು ಮೆರವಣಿಗೆಯ ಮುಖೇನ ನಮ್ಮ ತಾಯಂದಿರ ಆರತಿಯನ್ನ ಬೆಳಗ್ಗೆ ನಮಗೆ ಸ್ವಾಗತವನ್ನ ತಾವು ಕೋರಿದ್ದೀರಿ. ತಮ್ಮ ಪ್ರೀತಿ ವಿಶ್ವಾಸಕ್ಕೆ ಸದಾ ಋಣಿಯಾಗಿದ್ದೇನೆ ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಆ ಮೆರವಣಿಗೆಯಲ್ಲಿ ಬರ್ಬೇಕಾದ್ರೆ ನಮ್ಮ ಯುವಕರೆಲ್ಲ ಹೂವನ್ನ ಎರಚ್ತಾ ಇದ್ರು. ಆ ಹೂವನ್ನ ನಮ್ಮ ಮೇಲೆ ಎರಚತಕ್ಕಂತ ರಭಸವನ್ನ ನೋಡಿದ್ರೆ ಅದು ಪ್ರೀತಿಯಿಂದ ಹೂ ಎಸ್ತಾ ಇದ್ರು ಅಥವಾ ramamurthy ಮೇಲೆ ಅಥವಾ ನನ್ನ ಮೇಲೆ ಸಿಟ್ಟಿಂದ ಹೂ ಎಸ್ತಾ ಇದ್ರು ಗೊತ್ತಾಗ್ಲಿಲ್ಲ. ಬಟ್ ನಮ್ಮ ಮುಖಕ್ಕೆ ಹೊಡೆತ ಬಿದ್ದಿದ್ದಂತೂ ಸತ್ಯ.
ನೂತನ ಅಧ್ಯಕ್ಷರನ್ನ ಇವತ್ತು ನಾವು ಪದಗ್ರಹಣ ಮಾಡುವಂತ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರಾಗಿ ಈ ನಮ್ಮ ಜಿಲ್ಲೆಯಲ್ಲಿ ನಾವೆಲ್ಲರೂ ಬರೋದಕ್ಕಿಂತ ಮುಂಚೆನೆ ಜನಸಂಘದಿಂದ ಕಾಲದಿಂದಲೂ ಕೂಡ ಈ ಪಕ್ಷಕ್ಕೋಸ್ಕರ ಸೇವೆ ಮಾಡಿರುವಂತ, ಎಮರ್ಜೆನ್ಸಿ ಕಾಲದಲ್ಲಿ ಜೈಲ್ಗೆ ಹೋದಂತ, ಕರಸೇವೆಗೆ ಹೋಗಿ ಹೋರಾಟ ಮಾಡಿದಂತ ಎಷ್ಟೋ ಸಾವಿರಾರು ಕಾರ್ಯಕರ್ತರು ಯಾರು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು ಅವರೆಲ್ಲರಿಗೂ ಕೂಡ ಇವತ್ತು ಲಾಲ್ ಕೃಷ್ಣ ಅದ್ವಾನಿಯವರಿಗೆ ಏನ್ ಭಾರತ ರತ್ನ ಕೊಟ್ಟರು ಅದೇ ಗೌರವ ಎಲ್ಲ ನಮ್ಮ ಈ ಕಾರ್ಯಕರ್ತರಿಗೂ ಹಿರಿಯ ಕಾರ್ಯಕರ್ತರಿಗೂ ಸಲ್ಲಿಸಬೇಕು ಅನ್ನುವಂಥದ್ದು ನನ್ನ ಅಪೇಕ್ಷೆ. ಅವರೆಲ್ಲ ಕೆಲಸ ಮಾಡಿದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಯುವಕರು ಮುಂದ್ ಬರ್ಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಇವತ್ತು ವಿಜಯೇಂದ್ರ ಅವರಾಗಿರ್ಲಿ, ramamurthy ಅವರಾಗಿರ್ಲಿ, ನಾನಾಗಿರ್ಲಿ, ಇವತ್ತು ಚಿಕ್ಕ ವಯಸ್ಸಿನಲ್ಲಿ ನಾವು ಪಕ್ಷದ ಜವಾಬ್ದಾರಿ ನಮಗೆ ಸಿಕ್ಕಿದೆ ಅಂತಂದ್ರೆ ಎಷ್ಟೋ ಜನ ಹಿರಿಯರು ಅವ್ರ ಇಡೀ ತಲೆಮಾರು ಅವ್ರು ಕೆಲಸ ಮಾಡಿದ್ರಿಂದ ನಮ್ಗೆ ಇವತ್ತು ಅವಕಾಶಗಳು ಸಿಕ್ಕಿರುವಂಥದ್ದು. ಅವರನ್ನ ನೆನಪಿಸ್ಕೊಳ್ಳುವಂಥದ್ದು ನಮ್ಮೆಲ್ಲರ ಧರ್ಮ ಕರ್ತವ್ಯ. ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ 10 ವಿಧಾನಸಭಾ ಕ್ಷೇತ್ರಗಳಿವೆ. ಅದರಲ್ಲಿ 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಇವತ್ತಿದ್ದೀರಿ. ನಾನಿವತ್ತು ರಾಜ್ಯಾಧ್ಯಕ್ಷರಿಗೆ ನಿಮ್ಮೆಲ್ಲ ಪರವಾಗಿ ನಾನು ಅವರಿಗೆ ಭರವಸೆ ಕೊಡ್ತಾ ಇರುವಂತದ್ದು ಅಂದ್ರೆ, ಮುಂದಿನ ವಿಧಾನಸಭಾ ಕ್ಷೇತ್ರ ಬಂದಾಗ, ಮುಂದಿನ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಬಂದಾಗ ಬೆಂಗಳೂರು ದಕ್ಷಿಣ ಜಿಲ್ಲೆಯ 10 ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರನ್ನು ನಾವು ಗೆಲ್ಲಿಸೇ ಗೆಲ್ಲಿಸ್ತೇವೆ ಅನ್ನುವಂತ ಸಂಕಲ್ಪವನ್ನು ನಾನು ಹೇಳ್ತೇನೆ.